കറണ്ടില്ലാത്തതിലാണ് സുഖം അല്ലേ? ഡേറ്റ്.
ಟೇಸ್ಟ್ ಇಲ್ಲಿ ಹೇಳ್ಬೇಕಂದ್ರೆ ಅಡಿಪೊಳಿ ಟೇಸ್ಟ್, ಅಡಿಪೊಳಿ.
അടിപൊളി.
ಎಲ್ಲರೂ ನಮಸ್ಕಾರ, ನಾನು Shabareesh, ನೋಡ್ತಾ ಇದ್ದೀರಾ KFC, ಇದು Kannada Food Channel ಗುರು. ಇವತ್ತು ನಾವು ಎಲ್ಲಿದ್ದೀವಿ ಅಂದ್ರೆ ವಯನಾಡ್ ಗೈಸ್. ವಯನಾಡಿನ ಒಂದು 30 ಕಿಲೋಮೀಟರ್ ದೂರದಲ್ಲಿ ಮನಂದವಾಡಿ ಅನ್ನೋ ಒಂದು ಜಾಗದಲ್ಲಿ ಇಬ್ರಾಹಿಂ ಚಾಯ ಕಡ ಅಂದ್ರೆ ಒಂದು ಟೀ ಅಂಗಡಿ ಅಂತ ಹೆಸರು, ಬಟ್ ಈ ಟೀ ಅಂಗಡಿ ಅಲ್ಲ, ಮನೆಯಲ್ಲೇ ಮಧ್ಯಾಹ್ನ ಊಟನ ಸರ್ವ್ ಮಾಡ್ಕೊಂಡು ಬರ್ತಾ ಇದ್ರೆ. ಬೆಳಗ್ಗೆನೂ ಸಿಗುತ್ತೆ, ಮಧ್ಯಾಹ್ನನೂ ಸಿಗುತ್ತೆ. ಬೆಳಗ್ಗೆ 8 ಗಂಟೆಗೆ ಶುರು ಆದ್ರೆ 3 ಗಂಟೆಗೆ ಕ್ಲೋಸು. ಊರೊಳಗೆ ಬಂದು ಕೇಳಿದ್ರೆ ಮನುಷ್ಯನ ಬಗ್ಗೆ ಏನ್ ಹೇಳ್ತಾರೆ ಗೊತ್ತಾ? ನಿಮ್ಮ ಹತ್ರ ಎಷ್ಟು ಕಾಸಿದೋ ಅಷ್ಟು ಕೊಟ್ಟೋಗಿ ಸರ್, ಬಟ್ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಗ್ರೇಟ್ ಅಂತಾನೆ ಹೇಳ್ಬೋದು. ಎಲ್ಲರೂ ಕೇಳಿದಾಗ ಒಂದು 10 ವರ್ಷದಿಂದ ರನ್ ಮಾಡ್ಕೊಂಡು ಬರ್ತೇನೆ ಅಂತಾನೆ ಹೇಳ್ತಾರೆ. ಒಂದು ಮೀನು ಊಟ, ಬಿಸಿ ಬಿಸಿ ಮನೆ ಮೀನು ಊಟ, ವೈಟ್ ರೈಸು, ಸಾಂಬಾರು, ಮೊಸರು, ಮಜ್ಜಿಗೆ, ಚಟ್ನಿ ಪುಡಿ, ಈ ತರ ಐಟಮ್ಸ್ ಸರ್ವ್ ಮಾಡ್ಕೊಂಡು ಬರ್ತಾರೆ. ಸೈಡ್ ಡಿಶ್ ಆಗಿ ನಿಮ್ಗೆ ಮತ್ತಿ ಫಿಶ್ ಬರುತ್ತಲ್ಲ, ಬೂತಾಯಿ, ಆ ಫಿಶು ಮತ್ತೆ ಬಾಂಗಡ ಫಿಶು ಫ್ರೈ ಮಾಡ್ಕೊಂಡು ಇಷ್ಟ ಐಟಮ್ನ ಸರ್ವ್ ಮಾಡ್ಕೊಂಡು ಬರ್ತಾರೆ. ತುಂಬಾನೇ ತುಂಬಾ ಚಿಕ್ಕ ಜಾಗ, ಅದರಲ್ಲಿ ಟೇಬಲ್ ಹಾಕೊಂಡು ಕಸ್ಟಮರ್ಗೆ ಸರ್ವ್ ಮಾಡ್ಕೊಂಡು ಬರ್ತಾರೆ. ಲೋಕಲಿ ಸಿಕ್ಕಾಪಟ್ಟೆ ಪಾಪ್ಯುಲರ್. ಆಲ್ಮೋಸ್ಟ್ ನೀವು 12 ಗಂಟೆ ಟೈಮಿಗೆ ಬಂದ್ಬಿಟ್ರೇನೆ ಹೆವಿ ಪ್ಯಾಕ್ಡ್ ಆಗಿರುತ್ತೆ ಆ ಜಾಗ ಅಂತೂ. ಸೊ ಬನ್ನಿ ಹೋಗೋಣ, ಫುಡ್ಸ್ನ ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾರೆ, ಲೈಕ್, ಶೇರ್, ಕಮೆಂಟು ಮರದೇ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಒಂದು ಐಕಾನಿಕ್ ಸ್ಪಾಟ್, ಒಂದು ಬೆಸ್ಟ್ ಸ್ಪಾಟ್ ಅಂತಾನೆ ಹೇಳ್ತೀನಿ. ಇಲ್ಲಿ ನಾವು ಟ್ರೈ ಮಾಡ್ತಿರುವಂತ ಒಂದು ಜಾಗ ಸಿಗ್ಲಿ, ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ ಬನ್ನಿ. ಅಂತೂ ಇಂತೂ ಸೀಟ್ ಸಿಕ್ತು ನಮಗೆ. ಜನ ವೆಯ್ಟ್ ಮಾಡ್ತಾನೆ ಇದ್ದಾರೆ. ಶಾರ್ಟ್ ಆ್ಯಂಗಲಲ್ಲಿ ಕುತ್ಕೊಂಡು ವಿಡಿಯೋ ಮಾಡಬೇಕು. ವಿಡಿಯೋ ಮಾಡೋಕ್ಕೆ ಕಷ್ಟ, but one of the best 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 spot, hidden spot ಅಂತಲೇ ಹೇಳ್ಬೋದು. ಆ ಥರ ಇದೆ ಜಾಗ. ಐಟಮ್ ಬರಲಿ, ಇಲ್ಲಿ ಇಟ್ಬಿಡ್ತಾರೆ. ನಿಮ್ಗೆ ಏನು ಬೇಕೋ ಎಷ್ಟು ಸಲ ಬೇಕಾದರೂ ಹಾಕ್ಸ್ಕೊಂಡು ಟ್ರೈ ಮಾಡ್ಬೋದು. ಎರಡು ಥರ ಫಿಶ್, ಅದೇ ಹೇಳಿದ್ನಲ್ಲ, ಮತ್ತಿ ಮತ್ತು ಬಾಂಗ್ಡ. ಬರಲಿ ಇರಿ, ತಟ್ಟೆ ಇಸ್ಗಳನ್ನ ಫಸ್ಟ್ ತೆಗೆದು ಬಿಡಲಿ, ನಂತರ ಟ್ರೈ ಮಾಡ್ಬೋದು. ಆ್ಯಂಡ್ ಇಲ್ಲಿ ನೋಡಿ, ನೀರು, ನಾರ್ಮಲ್ ನೀರು. ಇದು ಏನಿದು?
ಕಂಜಿದೆ.
ಕಂಜಿ ತನ್ನಿ. ಓಕೆ ಓಕೆ, ಆ ನೀರು ಅಕ್ಕಿ ಬೇಯಿಸಿರ್ತಾರಲ್ಲ, ಅದ್ರದ್ದು ನೀರಿದು, ಅಕ್ಕಿ ನೀರು ಎಲ್ರಿಗೂ ಕೊಡ್ತಾರೆ. ಹೆವಿ ಅಂದರೆ ಹೆವಿ ಚಿಕ್ಕ ಜಾಗ ಗೈಸ್, ಕಷ್ಟ ಪಾಪ. ವಿಡಿಯೋ ಮಾಡ್ಕೊಂಡು ಹೊಂಟ್ಬಿಟ್ರೆ ಸಾಕು ನನಗಂತೂ. ತುಂಬ ಜನ ಕನ್ನಡ ಮಾತಾಡ್ತಾರೆ ಇಲ್ಲಿ, ಅದೇ ಒಂಥರ ಖುಷಿ ಆಗೋಯ್ತು.
ನಮ್ಗೆ thanks. Boiled rice ಇಲ್ಲಿ ನೋಡಿ, boiled rice, boiled white rice ಅದು ತುಂಬ ಫೇಮಸ್. ಇಲ್ಲಿ ಇಟ್ಬಿಟ್ಟಿರ್ತಾರೆ ಐಟಮ್ಗಳೆಲ್ಲನೂ. ಹಂಗೆ ಸೊಪ್ಪು ಸಾರು ಇದನ್ನ ಹಾಕೋತಾರೆ, ಎಲ್ಲರೂ ಹಾಕೋತಾರೆ. ಹಂಗೆ ಆದಮೇಲೆ ಫಿಶ್ ಬರುತ್ತಲ್ಲ, ಗ್ರೇವಿ ಹೊಡ್ಕೊಂಡು ಮಿಕ್ಸ್ ಮಾಡ್ಬಿಡ್ತಾರೆ ಇದರಲ್ಲಿ, ಅದೇ ಒಂಥರ ಸೂಪರ್ ಅಂದರು. ಆ್ಯಂಡ್ ಇಲ್ಲಿ ಉಪ್ಪಿನಕಾಯಿ, ಆಹಾ ಘಮ ಅಂತೂ ಸಖತ್ತಾಗೈತೆ ಉಪ್ಪಿನಕಾಯಿ, ಅದಂತೂ ಒಂಥರ ಸ್ಟ್ರಾಂಗ್ ಆಗಿದೆ ಇದು. ಆ್ಯಂಡ್ ಇಲ್ಲಿ ಇದು ಮೆಣಸಿನ್ಕಾಯಿ ಚಟ್ನಿ, ಪ್ರತಿಯೊಬ್ಬರು ಹಾಕೊಂಡು ತಿಂತಾರೆ ಇದನ್ನು. ಆ್ಯಂಡ್ ಮೊಸರು ಬೇಕಂದ್ರೆ ನಿಮಗೆ ಮೊಸರು ಇರುತ್ತೆ. ಈಗ ಇದನ್ನು ಟ್ರೈ ಮಾಡೋಣ, ಫಿಶ್ ಬರಲಿ ನಮಗೆ. ಹಾಂ ಕೊಡ್ತಾಂಗ ಅಪ್ಪರಂ.
കർണാടകത്തിലോട്ട് നിങ്ങൾ കർണಾടക ചാനലുകാരാട്ടോ, കർണാടകത്തിലെ ചാനലുകാരാ.
ಹಾಂ ಅದು அப்புறம், அது அப்புறம் இப்போ இங்கே வைங்க போதும்.
അപ്പുറം ഇത് മുറിച്ചു.
அது அப்புறம் இப்போ கிரேவி. ಹಾಂ போதும் போதும்.
ഒരു മീൻ കൊടുത്തേക്ക്, ഒരു മീൻ.
ಎಸ್, ಫಿಶ್ಶು ಹಾಕಿಸ್ಕೊಂಡಿದ್ದೀವಿ. ಫಿಶ್ಶು ಮತ್ತು ಆ ಗ್ರೇವಿ ಹೇಗಿದೆ ಅಂತ ನೋಡಿ ಇಲ್ಲಿ. Full and full concentrated masala ಇದಂತೂ ಹಾಕೊಂಡು ರೈಸಲ್ಲಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಆಯಿಲಲ್ಲಿ ಮಾಡಿರುವಂಥ ಫಿಶ್ಶು ಫ್ರೈ ಹಾಗೆ ತಗೊಂಡು ಇದನ್ನು ಮಿಕ್ಸ್ ಮಾಡಿಕೊಂಡು ಅಲ್ಟಿಮೇಟ್, ಲಿಟ್ರಲಿ ಅಲ್ಟಿಮೇಟು. ಸೊಪ್ಪು ಸಾರಲ್ಲಿ ಹೆಸರುಕಾಳು ಹಾಕಿದ್ದಾರೆ. ಆ ಹೆಸರುಕಾಳು ಫ್ಲೇವರು ಮರ್ಜಾದಾಗಂತೂ ಹೇಗಿದೆ ಗೊತ್ತಾ, ಒಂಥರ ಕ್ರೀಮ್ನೆಸ್ ಫಾರ್ಮೇಷನ್ ಕೊಡ್ತಾ ಇದೆ. ಟೇಸ್ಟ್ ಇಲ್ಲಿ ಹೇಳ್ಬೇಕಂದ್ರೆ ಅಡಿಪೊಳಿ ಟೇಸ್ಟ್, ಅಡಿಪೊಳಿ.
അടിപൊളി.
നീ പഠിച്ചോ?
ಫಿಶ್ ಅಂತೂ ಆ ಮಸಾಲ ಎಷ್ಟು ತಿಕ್ಕಿದೆ ಗೊತ್ತಾ. One of the best fish fry. ಹಂಗೆ ತಗೊಂಡು
ഓ
എന്തെങ്കിലും അഭിപ്രായം പറ.
ಬಿಸಿ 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 ಬಿಸಿ
ക്യാമറ നിങ്ങൾ മുണ്ടാണ്ടിക്കല്ല.
ഇല്ല, ഞാനില്ല, അവരാ നമ്മളായില്ല.
ಆ ಮಸಾಲ ಬರುತ್ತಲ್ಲ, ತರಿ ತರಿ ತರಿಯಾಗಿದೆ. ತುಟಿಗೆ ಅಂಟದಾಗ ಎಷ್ಟೊಂದು ಪ್ರೆಸ್ ಕೊಡಿ, ಬೆಸ್ಟ್ ಟೇಸ್ಟು.
നിങ്ങളെ എന്തെങ്കിലും അതന്നെ സ്വതസിദ്ധമായ രീതിയിൽ നിങ്ങളെന്തെങ്കിലും പറ.
നമ്മൾ മലയാളല്ലേ, ഓരോ കന്നഡ കാര്യങ്ങളൊക്കെ ഭംഗിയായി പറയുന്നു.
ವಯನಾಡಿಗೆ ಬಂದಮೇಲೆ ಒಂದು 30 ಕಿಲೋಮೀಟರ್ ದೂರ ಇರುತ್ತೆ. ನೀವು ಏನು ಮಾಡ್ತೀರೋ ಇಲ್ವೋ ಬಂದೇ ಬನ್ನಿ,
മാടുത്തിന് എന്തെങ്കിലും പറഞ്ഞായി.
ಯಾರು ಬೇಕಾದರೂ ಬನ್ನಿ, ಇಷ್ಟಪಡ್ತೀರಾ ತುಂಬ.
നമ്മളിനി അങ്ങനെ എന്ത് ചെയ്യണ്ട.
ಸೂಪರ್ ಸಿಂಪಲ್ ಜಾಗ ಗೈಸ. ಬೆಳಿಗ್ಗೆ ತಿಂಡಿ ಬಂದ್ಬಿಟ್ರೆ ನಿಮಗೆ ದೋಸೆ, ಗೀ ರೈಸು, ಕಪ್ಪ, ಗೆಣಸು ಬರುತ್ತಲ್ಲ ಅದೆಲ್ಲ ಸಿಗುತ್ತಂತೆ.
ഓ ഓക്കെ.
ಅದು ತುಂಬ ಪಾಪ್ಯುಲರ್ ಅಂದು ನಾವು ಮಧ್ಯಾಹ್ನ ಊಟಕ್ಕೆ ಬಂದಿದ್ದೀವಿ. ಲೋಕಲೈಟ್ಸ್ ಯಾರೇ ಇದ್ರು ಮ್ಯಾಂಡೇಟ್ರಿಯಾಗಿ ಬಂದು ನಿಂತ್ಕೊಂಡು ವೆಯ್ಟ್ ಮಾಡ್ಕೊಂಡು ಟ್ರೈ ಮಾಡ್ಕೊಂಡು ಹೋಗ್ತಿದ್ದಾರೆ. ಒಬ್ಬರಿಬ್ಬರೆಲ್ಲ ಸುಮಾರು ಜನ ಹೇಳ್ಬಿಟ್ರಿ ಹೋಟ್ಲು ಓನರ್ ಬಗ್ಗೆ ತುಂಬ ತುಂಬ ಒಳ್ಳೆ ಮನುಷ್ಯ ಅಂತೆ. ನೀವು ಯಾರಾದರೂ ಇಲ್ಲಿ ಜಾಗದ ಬಗ್ಗೆ ವಿಸಿಟ್ ಮಾಡಿರೋ ಅಥವಾ ಕೇಳಿದ್ರು ನನಗೆ ಕಮೆಂಟಲ್ಲಿ ತಿಳಿಸಿ.
ಬಂದಿಲ್ಲ ಅಂದರೆ ಪಕ್ಕ ವಿಸಿಟ್ ಮಾಡಿ. ಇಷ್ಟು ಪ್ರಮೋಟ್ ಮಾಡಲ್ಲ ಯಾವುದೇ ಹೋಟ್ಲಿಗೂ.
ಎಷ್ಟು ಫಿಶ್ ಬೇಕೋ ಅಷ್ಟು ಫಿಶ್ ಕೊಡಿ.
Best taste.
1 2 3 ಅನ್ನಲ್ಲ, ಎಷ್ಟು ಬೇಕೋ ಎಷ್ಟು.
ಎಷ್ಟು ಬೇಕಾದರೂ
ಒಂದೇ ರೇಟ್, ಒಂದೇ ರೇಟ್.
ಎಷ್ಟು ಕೇಳಿದ್ರು ಕೊಡ್ತಾರಲ್ಲ. ಹಾಂ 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 70 ರೂಪಾಯಿ.
70 ರೂಪಾಯಿ.
ಓ, ನೀವು ಎಷ್ಟು ಬೇಕಾ ತಗೊಳ್ಳಿ, 70 ರೂಪಾಯಿ ಇಸ್ಕೋತಾರಂತೆ. ಗ್ರೇಟ್ ಅಲ್ಲ?
ಊಟ ಬಟ್ ರೈಸ್ ಎಷ್ಟು ಬೇಡನು ಇಲ್ಲಿ.
ಹಾಂ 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 ಅನ್ಲಿಮಿಟೆಡ್, ಹೊಟ್ಟೆ ತುಂಬ ಅನ್ಲಿಮಿಟೆಡ್ ಊಟ.
ಹೊಟ್ಟೆ ಹೊಟ್ಟೆ ತುಂಬ, ಹೊಟ್ಟೆ ತುಂಬ.
ಮೇಯ್ನ್ ಇವ್ರು ಫ್ಯಾನ್ ಆಗಿರೋದೇ ನಾನು ಇದ್ರಲ್ಲಿ ಹಾಕಿರುವಂಥ ಮಸಾಲಾಗೋಸ್ಕರ, ಫಿಶ್ ಮೇಲಿರೋ ಮಸಾಲ. ಓಕೆ, ಬಾಯ್ ಬಾಯ್. ಹೇಗಿದೆ ಗೊತ್ತಾ ಟೇಸ್ಟು? ಫಿಶ್ ಮಸಾಲ ಅಂತೂ ಟಾಪ್ ನಾಚ್. ಯಾವುದೇ ದೊಡ್ಡ ಹೋಟ್ಲಲ್ಲಿ ಅಷ್ಟು ನಾನು ಟೇಸ್ಟ್ ಮಾಡಿಲ್ಲ. One of the best masala ಅಂತಲೇ ಹೇಳ್ಬಿಡ್ತೀನಿ ಇದನ್ನು. ಕಳ್ಸ್ಕೊಂತೀನಿ, ಸಖತ್ತಾಗಿರುತ್ತೆ. ಅದ್ರ ಜೊತೆಗೆ ಇಲ್ಲಿ ನಿಮಗೆ ಮಚ್ದಿ ಫಿಶ್ ಗ್ರೇವಿ ಕೂಡ ಕೊಡ್ತಾರಂತೆ. ಅದನ್ನ ಬೇಕಾದ್ರೆ ನಾನು ಹಾಕೋಬೋದು. ನಾನು ಸೊಪ್ಪು ಸಾರು ಹಾಕೋಬಿಟ್ಟೆ, because ತುಂಬ ಜನ ಇದನ್ನೇ ಟೇಸ್ಟ್ ಮಾಡ್ತಿದ್ರು. ಅಕ್ಕಿ ಬೇಯಿಸಿರುವಂಥ ನೀರು, ಒಂದು ಸ್ವಲ್ಪ ಸಾಲ್ಟ್ ಹಾಕೊಂತೀನಿ, ಇನ್ನೂ ಚೆನ್ನಾಗಿರುತ್ತೆ. Best best. ಅದ್ರ ಜೊತೆಗೆ ಮತ್ತಿ ಜೊತೆಗೆ ನಿಮ್ಗೆ ಬಾಂಗಡ ಕೂಡ ಸಿಗುತ್ತಂತೆ. ಈಗಿರೋ ಕ್ರೌಡಲ್ಲಿ ಕೇಳಿ ತಿನ್ನಕ್ಕಂತೂ ಆಗಲ್ಲ. ಯಾವ್ದು ಸಿಗುತ್ತೋ ಟ್ರೈ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಜಾಗದ ಅಡ್ರೆಸ್ ಪ್ರೈಸಿಂಗ್ ನಿಮಗೆ ಡಿಸ್ಕ್ರಿಪ್ಷನ್ ಕೊಡ್ತೀನಿ ಗೈಸ್. Just go check it out.
ಒಂದು ನಮಸ್ತೆ, ಹೇಳಿ.
Sir ನಮಸ್ತೆ, ನಿಮ್ಮ ಹೆಸರು?
ಶಿಯಾಬ್.
ಓಕೆ, ಕನ್ನಡ ಚೆನ್ನಾಗಿ ಮಾತಾಡ್ತೀರಾ?
ಕನ್ನಡ ಸ್ವಲ್ಪ ಸ್ವಲ್ಪ ಬರುತ್ತೆ ಅದಕ್ಕೆ.
ಓಕೆ, ಇಬ್ರಾಹಿಂ ಅಣ್ಣನ ಅಂಗಡಿಲಿ ಊಟ ಹೇಗಿದೆ?
ಊಟ ಸೂಪರು.
ಹಾ,
ನಮ್ಮ ಮನೆಯಲ್ಲಿ ಸಿಕ್ಕಿದ್ರಿಂದ ಉಳ್ಳದು.
ಓಕೆ,
ಮನೆಯಲ್ಲಿ ಫ್ಯಾಮಿಲಿ ಎಲ್ಲ ಕರ್ಕೊಂಡು ಬಂದು ಇಲ್ಲಿಂದ ಊಟ ಮಾಡ್ತಾ ಇದೆ.
ಹಾ,
ಇದಕ್ಕೂ ಉಳ್ಳದು ಬೆಳಿಗ್ಗೆ ತಿಂಡಿ.
ತಿಂಡಿ,
ಅದು ನಮ್ಮ ಕೇರಳದಲ್ಲಿ ಕಪ್ಪೆ, ಅದು ಸೂಪರು.
ಹ್ಞೂ ಹ್ಞೂ ಗೀ ರೈಸ್,
ಪಿನ್ನೆ ಗೀ ರೈಸು, ದೋಸೆ, ಅದು ಎಲ್ಲ ಐಟಮ್ಸು ಮನೆಯಲ್ಲಿರೋದು ಐಟಮ್ಸೇ ಸೂಪರ್.
ಹಾಂ ಹಾಂ, ಚೆನ್ನಾಗಿರುತ್ತೆ.
ಅದಕ್ಕಿಂತ ಟೇಸ್ಟ ಇಲ್ಲಿ ಮಾಡ್ತಾ ಇದ್ದಾರೆ ಅವರು, ಚೆನ್ನಾಗಿರುತ್ತೆ.
ಮಧ್ಯಾಹ್ನ ಇವಾಗ ಏನು ಮಾಡಿದ್ರಿ?
ಮಧ್ಯಾಹ್ನದಲ್ಲ ಈ ಊಟ super.
ಹ್ಞೂ ಹ್ಞೂ fish fry
Fish fry ಪಿನ್ನೆ ಅದೇ ಇವಾಗನೂ 1-2 ಗಂಟೆಗೆ ಕ್ಲೋಸಿಂಗು.
ಕ್ಲೋಸ್. ಚೆನ್ನಾಗಿರುತ್ತಾ?
ಎನಿ ಟೈಮ್ ಫುಲ್ ಆಳೆ ಫ್ರೆಶ್ ಚೆನ್ನಾಗಿರುತ್ತೆ ಊಟ, ಸೂಪರ್ ಫುಡ್ಡು.
ಚೆನ್ನಾಗಿರುತ್ತೆ. ರೇಟು?
ಇಲ್ಲ Rate ನಾವು ಕೊಡೋದು, ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ.
Rate rate? ಹ್ಞೂ, ಹೌದಾ?
ಹೌದು, ಅವರು ಸೇವನೆ ಆದ್ರೂ ಮಾಡ್ತಾ ಇದ್ದಾರೆ ಅವರು.
<laughs> ಸರ್ವಿಸ್ ಥರ ಮಾಡ್ತಾ ಇದ್ದಾರೆ.
ಸರ್, ಅದಕ್ಕೆ ಇದು ಜಾಗ ಇನ್ನೂ ಅಲ್ಲಿ ಎಲ್ಲರೂ ಕೇಳ್ತಾ ಇದೆ, ಇನ್ನೂ ಸ್ವಲ್ಪ ಡೆವಲಪ್ಮೆಂಟ್ ಮಾಡಿ ಮಾಡಿ ಅಂತ.
ಹ್ಞೂ, ಹಾಂ, ಮಾಡಲ್ಲ, ಇದೇ ಸಾಕು.
ಅವರು ಮಾಡಲ್ಲ, ಯಾಕಂದ್ರೆ ಇದು ಸಾಕು. ಅವರು ಸೇವನೆ ಅಂತ ರೀತಿಯಲ್ಲಿ
ಓಕೆ,
ಆಗ್ತದೆ. ದೊಡ್ಡ ಗೊಡ್ಡ ಇಲ್ಲ ಅಂದ್ರೂ ಕೇಳಲ್ಲ.
ಕೇಳಲ್ಲ ಆ ಥರ.
ಅದು ಆ ಥರ ಅವರು ಎಷ್ಟು ಬೇಕು ತಿನ್ಬೋದು.
ಓಕೆ, ಹಾಂ
ಈಗ ಫಿಶ್ಗೆ ರೇಟ್ ಜಾಸ್ತಿ, 1 kg ಬತ್ತಿ ಮೈನ್ ಬತ್ತಿಗೆ ಒಂದು 200 ಅದಕ್ಕೆ ಮೇಲೆ ಬರುತ್ತೆ.
ಹಾಂ, ಹ್ಞೂ, 200 ಮೇಲೆ ಬರುತ್ತೆ.
ಎಷ್ಟು ಮತ್ತೆ ತಿಂದುಬಿಟ್ರು ಅವ್ರು ಕೇಳಲ್ಲ.
ಹಾಂ ಹಾಂ,
ಅದೇ ಜನಕ್ಕೂ ಊಟವ್ರಿಗೆ ತಿಂತವ್ರಿಗೆ ಫುಲ್ಲ ತೃಪ್ತಿ ಆಗಬೇಕು, ಅದೇ ಆಗಬೇಕು ಸಾಕು.
ಹ್ಞೂ, ಅಷ್ಟೇ.
ಅವರ ಸಂಪಾದನೆ ಅದು. ಓಕೆ, ಅದೇ ಅದೇ ಅದೇ.
ಅದೇ ಬಂದವ್ರು ತೃಪ್ತಿಯಾಗಿ ಹೋಗ್ಬೇಕು.
ಓಕೆ okay, welcome.
ಓಕೆ, ಸರಿ sir, thanks.
ಜೊತೆಗೆ ಲೈಟಾಗಿ ಸಾಂಬಾರು ಹಾಕ್ಸ್ಕೊಂಡು ನಾನು ತಿನ್ಕೊಂಡು ನಾನು ಕೂಡ ಹೊಡ್ತೀನಿ. ಓಕೆ, ಇವ್ರು ನಿಮ್ಗೆ ಇಷ್ಟ ಲೈಕ್ ಶೇರ್ ಮಾಡಿ. ನೋಡ್ತಾ ಇದ್ದಾರೆ KFC, ಇದು Kannada Food Channel. Tata bye. Must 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 visit ಮಾಡಿ, ಇಷ್ಟಪಡ್ತೀರಾ.